ಆತ್ಮೀಯ ಶಿಕ್ಷಕರೇ ಹಾಗೂ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿನಲ್ಲಿ 10ನೇ ತರಗತಿ ಪರಿಷ್ಕೃತ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೋತ್ತರಗಳ ಕೈಪಿಡಿಯನ್ನ ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ತುಂಬಾ ದಿನದಿಂದ ವಿದ್ಯಾರ್ಥಿಗಳೆಲ್ಲ ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ ನಾವು ಪ್ರಶ್ನೋತ್ತರಗಳನ್ನ ಯಾವ ರೀತಿ ಓದ್ಕೋಬೇಕು, ಹಾಗೆ ಪ್ರಶ್ನೋತ್ತರಗಳನ್ನ ಕಲಿಯೋದಕ್ಕೆ, ವ್ಯಾಕರಣಾಂಶಗಳನ್ನ ಕಲಿಯೋದಕ್ಕೆ ಒಂದು ಒಳ್ಳೆ ಪುಸ್ತಕ ಇದ್ರೆ ಹೇಳಿ ಮ್ಯಾಮ್, ಹಾಗೆ ಒಂದು ಗೈಡ್ ಇದ್ರೆ ಹೇಳಿ, ಈ ರೀತಿ ಸುಮಾರು ಕಮೆಂಟ್ಸ್ ಗಳು ಬರ್ತಾ ಇತ್ತು. ಸೊ ಹಾಗಾಗಿ ನಿಮ್ಗೋಸ್ಕರ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಖುದ್ದಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಅಷ್ಟೇ ಏಕೆ, ನಮ್ಮ ತುಮಕೂರು ಜಿಲ್ಲೆಯ ಅನೇಕ ವಿದ್ಯಾರ್ಥಿಗಳು ಈ ಒಂದು ಕೈಪಿಡಿಯನ್ನ ಫಾಲೋ ಮಾಡ್ತಾ ಇದ್ದಾರೆ, ಹಾಗೆ ಉತ್ತಮ ಅಂಕಗಳನ್ನ ಗಳಿಸ್ತಕ್ಕಂತಹ ಪ್ರಯತ್ನದಲ್ಲಿ ಅವರಿದ್ದಾರೆ ಅಂತೇಳಿ ಹೇಳ್ತಾ ಈ ಒಂದು ಪ್ರಶ್ನೋತ್ತರ ಕೈಪಿಡಿಯ ವಿಶೇಷತೆ ಏನು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಉತ್ತಮ ಅಂಕಗಳನ್ನ ಗಳಿಸ್ಬೇಕು ಅಂತ ಆಸೆ ಇರುತ್ತೆ. ಅದರಲ್ಲೂ 10ನೇ ತರಗತಿಗೆ ಬಂದ ತಕ್ಷಣ ಕನ್ನಡ ವಿಷಯದಲ್ಲಂತೂ ನಾನು ಔಟ್ ಆಫ್ ಔಟ್ ಅಂಕಗಳನ್ನ ಸ್ಕೋರ್ ಮಾಡ್ಬೇಕು ಅಂತ ತುಂಬಾ ವಿದ್ಯಾರ್ಥಿಗಳು ಆಸೆ ಪಡ್ತಿರ್ತೀರ. ಆದ್ರೆ ಅದಕ್ಕೆ ತಕ್ಕಂಗೆ ನೀವು ತುಂಬಾ ಚೆನ್ನಾಗಿ ಓದ್ತಾ ಇರ್ತೀರಾ. ತುಂಬಾ ಚೆನ್ನಾಗಿ ಓದೋದಷ್ಟೇ ಮುಖ್ಯ ಅಲ್ಲ, ಅದ್ರ ಜೊತೆ ಏನನ್ನ ಓದ್ಬೇಕು ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಅಲ್ವಾ? ಹಾಗಾಗಿ ನಿಮ್ಮಂತಹ ವಿದ್ಯಾರ್ಥಿಗಳಿಗೆ ಅಂತಾನೆ, ಹಾಗೆ ಉತ್ತಮ ಅಂಕಗಳನ್ನ ಗಳಿಸ್ಬೇಕು ಅಂತ ಹೇಳಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ಪ್ರಶ್ನೋತ್ತರಗಳ ಕೈಪಿಡಿಯನ್ನ ಸಿದ್ಧಪಡಿಸಲಾಗಿದೆ. ನಮ್ಮ ತುಮಕೂರು ಜಿಲ್ಲೆಯ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಶ್ರೀ ಸಿದ್ದರಾಜು HN ಹಾಗೆಯೇ ಶ್ರೀ ಮಂಜುನಾಥ HN ಇವರಿಬ್ಬರು ಸೇರಿ ವಿದ್ಯಾರ್ಥಿಗಳಿಗಾಗಿ, ಅದರಲ್ಲೂ ಉತ್ತಮ ಅಂಕಗಳನ್ನ ಗಳಿಸ್ತಕ್ಕಂತಹ ವಿದ್ಯಾರ್ಥಿಗಳಿಗಾಗಿ ಅಂತ ಹೇಳಿ ಈ ಒಂದು ಪ್ರಶ್ನೋತ್ತರಗಳ ಕೈಪಿಡಿಯನ್ನ ಸಿದ್ಧಪಡಿಸಿದ್ದಾರೆ. ಹಾಗಿದ್ರೆ ಈ ಪ್ರಶ್ನೋತ್ತರ ಕೈಪಿಡಿಯ ವಿಶೇಷತೆ ಏನು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ನೋಡಿ, ಮೊದಲನೇದಾಗಿ ಈ ಒಂದು ಪ್ರಶ್ನೋತ್ತರಗಳ ಕೈಪಿಡಿ ಪ್ರತಿಯೊಂದು ಗದ್ಯ ಪದ್ಯದ ಪ್ರಶ್ನೋತ್ತರಗಳನ್ನ ಒಳಗೊಂಡಿದೆ. ಗದ್ಯ ಪದ್ಯದ ಅಭ್ಯಾಸದ ಪ್ರಶ್ನೆಗಳನ್ನಷ್ಟೇ ಅಲ್ಲದೇನೆ ಹೆಚ್ಚುವರಿ ಪ್ರಶ್ನೆಗಳು ಹಾಗೆ ಉತ್ತರಗಳನ್ನ ಕೂಡ ಒಳಗೊಂಡಿದೆ. ಅದ್ರ ಜೊತೆ ಪ್ರತಿಯೊಂದು ಘಟಕದ ನಂತರ ಬರ್ತಕ್ಕಂತಹ ವ್ಯಾಕರಣ ಅಂಶಗಳನ್ನ ಸಂಪೂರ್ಣವಾಗಿ ವಿವರಿಸಲಾಗಿದೆ. ಅದು ವಿದ್ಯಾರ್ಥಿಗಳಿಗೆ ಅರ್ಥವಾಗುವ ತರ ಸರಳವಾದಂತಹ ಭಾಷೆಯಲ್ಲಿ ವಿವರಿಸಲಾಗಿದೆ. ಇನ್ನ ಪಾಠದ ಮಧ್ಯದಲ್ಲಿ ಬರ್ತಕ್ಕಂತಹ ವ್ಯಾಕರಣಾಂಶಗಳು ವಿರುದ್ಧ ಪದಗಳಾಗಿರ್ಬೋದು, ತತ್ಸಮ ತದ್ಭವಗಳಾಗಿರ್ಬೋದು, ಸಮಾಸಗಳಾಗಿರ್ಬೋದು, ಸಂಧಿಗಳಾಗಿರ್ಬೋದು, ಅಲಂಕಾರಗಳಾಗಿರ್ಬೋದು, ಎಲ್ಲಾ ವಿಷಯದ ಸಂಪೂರ್ಣ ಮಾಹಿತಿ ಈ ಒಂದು ಪುಸ್ತಕದಲ್ಲಿದೆ. ಅಷ್ಟೇ ಅಲ್ಲ, ಅದ್ರ ಜೊತೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಕೂಡ ಪರಿಚಯಿಸಲಾಗಿದೆ. ಹಾಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನ ಯಾವ ರೀತಿ ಉತ್ತರಿಸಬೇಕು ಅಂತ ಹೇಳಿ ಮಾದರಿ ಉತ್ತರಗಳನ್ನ ಕೂಡ ನೀಡಲಾಗಿದೆ. ಇನ್ನ ನಂತರ ನಾನು ವ್ಯಾಕರಣಾಂಶಗಳು ತುಂಬಾ ಸುಲಭವಾಗಿದೆ ಅಂತ ಹೇಳಿ ಹೇಳಿದೆ. ಪ್ರತಿಯೊಂದು ವ್ಯಾಕರಣಾಂಶಗಳಿಗೂ ಕೂಡ ಉದಾಹರಣೆ ಸಹಿತ ವಿವರಣೆಯನ್ನ ನೀಡಿದ್ದಾರೆ. ಒಂದು ಸಾರಿ ಓದ್ತಿದ್ದಂಗ್ಲೇನೆ ನಿಮ್ಗೆ ತುಂಬಾ ಈಸಿಯಾಗಿ ಸುಲಭವಾಗಿ ಅರ್ಥ ಆಗುತ್ತೆ.
ಇನ್ನ ಇದಾದ ನಂತರ ಪ್ರತಿಯೊಂದು ಪಾಠಕ್ಕೆ ಸಂಬಂಧಿಸಿದಂತೆ, ವ್ಯಾಕರಣಾಂಶಕ್ಕೆ ಸಂಬಂಧಿಸಿದಂತೆ ಘಟಕವಾರು ಪ್ರಶ್ನೆಗಳನ್ನ ಇಲ್ಲಿ ಸಿದ್ಧಪಡಿಸಿದ್ದಾರೆ. ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಇಲ್ಲಿ ಸಿದ್ಧಪಡಿಸಿದ್ದಾರೆ. ಸುಮಾರು 200 ಬಹು ಆಯ್ಕೆ ಪ್ರಶ್ನೆಗಳನ್ನ ನಾವು ನೋಡಬಹುದಾಗಿದೆ. ವರ್ಣಮಾಲೆಗೆ ಸಂಬಂಧಿಸಿದಂತೆ, ನಾಮಪದಗಳಿಗೆ ಸಂಬಂಧಿಸಿದಂತೆ, ಸಂಧಿ, ಸಮಾಸಗಳು, ಅಲಂಕಾರಗಳು, ಪ್ರತಿಯೊಂದು ಕಂಟೆಂಟ್ಗೆ ಸಂಬಂಧಿಸಿದಂತೆ MCQs ಏನು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಫಸ್ಟ್ ಮೇನ್ ಇರುತ್ತಲ್ವಾ, ಆ ಫಸ್ಟ್ ಮೇನ್ಗೆ ಸಂಬಂಧಿಸಿದಂತೆ ಸುಮಾರು 200ಕ್ಕೂ ಹೆಚ್ಚು ಪ್ರಶ್ನೆಗಳಿದೆ. ಇನ್ನ ಇದಾದ ನಂತರ ಸೆಕೆಂಡ್ ಮೇನ್ ಅಲ್ಲಿ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಸಂಬಂಧಿ ಪದಗಳನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿರ್ತಾರೆ. ಸೊ ಈ ಒಂದು ಕೈಪಿಡಿನಲ್ಲಿ 200ಕ್ಕಿಂತ ಹೆಚ್ಚು ಸಂಬಂಧಿ ಪದಗಳಿದೆ. ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ಗಮನಿಸಿ ಯಾವ ಸಂಬಂಧಿ ಪದಗಳು ಇಂಪಾರ್ಟೆಂಟು, ಹಾಗೆ ಪರೀಕ್ಷಾ ದೃಷ್ಟಿಯಿಂದ ಯಾವ ಒಂದು ಆ ಸಂಬಂಧಿ ಪದವನ್ನ ಕೇಳ್ಬೋದು ಅಂತ ಹೇಳಿ ತಾಳೆ ನೋಡಿ ಲೆಕ್ಕಾಚಾರ ಹಾಕಿ ಈ ಒಂದು ಪುಸ್ತಕವನ್ನ ಸಿದ್ಧಪಡಿಸಿದ್ದಾರೆ. ಹಾಗೇನೆ 10ನೇ ತರಗತಿ ಪರೀಕ್ಷೆನಲ್ಲಿ ಕೇಳಬಹುದಾದಂತಹ ತತ್ಸಮ ತದ್ಭವಗಳು ಯಾವುದು ಎಲ್ಲವನ್ನ ಕೂಡ ಕೊಟ್ಟಿದ್ದಾರೆ. ಸಂಪೂರ್ಣ ವಿವರಣೆ ಈ ಒಂದು ಪ್ರಶ್ನೋತ್ತರ ಕೈಪಿಡಿನಲ್ಲಿ ಇದೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ಪ್ರತಿಯೊಂದು ಪಾಠದ ಪ್ರಶ್ನೋತ್ತರಗಳನ್ನ, ವ್ಯಾಕರಣಾಂಶಗಳನ್ನ ಕಲಿತ ನಂತರ ನೀವು ಎಷ್ಟು ಮಟ್ಟಿಗೆ ನಿಮ್ಮ ಕಲಿಕೆಯನ್ನ ಪೂರ್ಣಗೊಳಿಸಿದಿರಿ ಅಂತ ಹೇಳಿ ತಿಳ್ಕೊಳ್ಳೋ ಸಲುವಾಗಿ ಕೊನೆಯಲ್ಲಿ ಕ್ವಿಸ್ ಕೂಡ ಇದೆ. ಅಂದ್ರೆ ನೀವು ಇಲ್ಲಿ ನೋಡ್ಬೋದು, ಆನ್ಲೈನ್ ಕ್ವಿಸ್ ಅನ್ನ ಕೂಡ ಅಟೆಂಡ್ ಮಾಡ್ಬೋದು. QR code ಅನ್ನ ಸ್ಕ್ಯಾನ್ ಮಾಡ್ಬಿಟ್ಟು ನೀವು ಈ ಕ್ವಿಸ್ ಅನ್ನ ಅಟೆಂಡ್ ಮಾಡಬಹುದಾಗಿದೆ. ಹಾಗೆ ನೀವು ಎಷ್ಟರ ಮಟ್ಟಿಗೆ ಕಲಿಕೆಯಲ್ಲಿ ತೊಡಗಿದ್ರಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಇದಿಷ್ಟು ಈ ಒಂದು ಪುಸ್ತಕದ ವಿಶೇಷತೆ ಅಂತ ಹೇಳಿ ಹೇಳ್ಬೋದು. ಹಾಗಿದ್ರೆ ಈ ಪುಸ್ತಕದ ಹೆಸರೇನು, ಹಾಗೆ ಈ ಪುಸ್ತಕ ಎಲ್ಲಿ ಸಿಗುತ್ತೆ ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ರೆ, ಈ ಒಂದು ಪುಸ್ತಕದ ಹೆಸರು ಸುರಭಿ ಅಂತ ಹೇಳಿ, ಪ್ರಶ್ನೋತ್ತರಗಳ ಕೈಪಿಡಿ ಅಂತ ಹೇಳಿ. ನಿಮಗೆ ಈ ಪುಸ್ತಕಗಳು ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂತಹ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಅನ್ನ ಮಾಡಿದ್ರೆ ನಿಮ್ಮ ಅಡ್ರೆಸ್ಗೆ ಅಥವಾ ನಿಮ್ಮ ಸ್ಕೂಲ್ ಅಡ್ರೆಸ್ಗೆ ಈ ಪುಸ್ತಕಗಳು ಬರುತ್ತೆ. ಟೀಚರ್ಸ್ ಆದ್ರೂ ಈ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಬಲ್ಕ್ ಆಗಿ ಆರ್ಡರ್ ಮಾಡ್ಬೋದು, ಇಲ್ಲ ಸ್ಟೂಡೆಂಟ್ಸ್ ಇಂಡಿವಿಜುವಲ್ ಆಗಾದ್ರೂ ಆರ್ಡರ್ ಮಾಡ್ಬೋದು. ಸೊ ನೀವು ಆರ್ಡರ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ವಿಳಾಸಕ್ಕೆ ಈ ಒಂದು ಪುಸ್ತಕವನ್ನ ತಲುಪಿಸ್ತಕ್ಕಂತಹ ಜವಾಬ್ದಾರಿ ನಮ್ಮದು. ಹಾಗೇನೆ ಪ್ರಶ್ನೋತ್ತರಗಳಿದೆ, ವ್ಯಾಕರಣ ಅಂಶಗಳಿದೆ, ಅದರೊಟ್ಟಿಗೆ ನಾನು ಹೇಳ್ದಾಗೆ ಕ್ವಿಸ್ ಕೂಡ ಇದೆ. ಇನ್ನೇನು ವಿಡಿಯೋ ತರಗತಿಗಳನ್ನ ವೀಕ್ಷಿಸುವುದಕ್ಕೆ ನಮ್ಮ ಚಾನೆಲ್ ಅಂತೂ ನಿಮ್ಗೆ ಇದ್ದೇ ಇದೆ ಅಲ್ವಾ? ಸೊ ಹಾಗಾಗಿ ತಡ ಮಾಡ್ದೇನೆ ಈ ಒಂದು ಪುಸ್ತಕವನ್ನ ಎಲ್ರೂ ಕೂಡ ಪರ್ಚೇಸ್ ಮಾಡಿ. ಅಷ್ಟೇ ಅಲ್ಲ, ಈ ಒಂದು ಪುಸ್ತಕದ ಬೆಲೆ ಕೇಳಿದ್ರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ. ಇದರ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರ. ಈಗ ಎಷ್ಟೊಂದು ವಿದ್ಯಾರ್ಥಿಗಳು ಹಲವಾರು ಕಂಟೆಂಟ್ಗಳನ್ನ ಜೆರಾಕ್ಸ್ ಮಾಡಿಸ್ಕೊಂತೀರಾ, ಪ್ರಶ್ನೋತ್ತರಗಳನ್ನ ಜೆರಾಕ್ಸ್ ಮಾಡಿಸ್ಕೋತೀರಾ, ಪ್ರಬಂಧಗಳನ್ನ ಜೆರಾಕ್ಸ್ ಮಾಡಿಸ್ಕೋತೀರಾ, ಗಾದೆಗಳನ್ನ ಜೆರಾಕ್ಸ್ ಮಾಡಿಸ್ಕೋತೀರಾ, ಹಾಗೆ ಗ್ರಾಮರ್ಗಳು ಏನೇನಿರುತ್ತೋ ಅದನ್ನೆಲ್ಲ ಜೆರಾಕ್ಸ್ ಮಾಡಿಸ್ಕೋತೀರಾ. ಆದ್ರೆ ಈ ಒಂದು ಪುಸ್ತಕವನ್ನ ಕೊಂಡ್ಕೊಂಡ್ಬಿಟ್ರೆ ನೀವು ಏನನ್ನು ಕೂಡ ಜೆರಾಕ್ಸ್ ಮಾಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಪ್ರಶ್ನೋತ್ತರಗಳು, ವ್ಯಾಕರಣಾಂಶಗಳು, ಪ್ರಬಂಧ, ಪತ್ರಲೇಖನ ಹಾಗೆ ಗಾದೆಗಳು ಎಲ್ಲದರ ಸಂಪೂರ್ಣ ವಿವರಣೆ ಈ ಒಂದು ಪುಸ್ತಕದಲ್ಲಿದೆ. ಹಾಗಿದ್ರೆ ಈ ಒಂದು ಪುಸ್ತಕ ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇನೆ. ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಈಗಲೇ ನಿಮ್ಮ ಆರ್ಡರ್ನ ಬುಕ್ ಮಾಡಿ ಅಂತ ಹೇಳಿ ಹೇಳ್ತಾ, ಸೊ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹಾಗೆ ಹೆಚ್ಚಿನ ಅಂಕಗಳನ್ನ ಗಳಿಸ್ತಕ್ಕಂತಹ ವಿದ್ಯಾರ್ಥಿಗಳೇ, ನಿಮ್ಮ ಆಯ್ಕೆ ಸುರಭಿ ಪ್ರಶ್ನೋತ್ತರಗಳ ಕೈಪಿಡಿ.